ಇಂದು ದಿನಾಂಕ 30-10-2025ರಂದು ಚಾಮರಾಜನಗರ ಮತ್ತು ಮೈಸೂರು ಜೈ ಕರ್ನಾಟಕ ಮಾತೆ ಅಸಂಘಟಿತ ಕಾರ್ಮಿಕ ಸಂಘ ಮತ್ತು ಇತರೆ ಸಂಘಗಳ ಸಮನ್ವಯದೊಂದಿಗೆ ಜೆಸಿ ಕಿರಣ್ ರವರು ಕಾರ್ಮಿಕರ ವಿಭಾಗದ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆಗೊಂಡಿರುವ ಹಾಗೂ ಹಲವು ಸಾಮಾಜಿಕವಾಗಿ ಮತ್ತು ಕಟ್ಟಡ ಕಾರ್ಮಿಕರ ಅಸಹಾಯಕರಿಗೆ ಸಹಾಯ ಮಾಡುವ ಒಂದು ವ್ಯಕ್ತಿತ್ವವಾಗಿದ್ದು, ಅವರಿಗೆ ನಮ್ಮ ಸಂಘದ ಪರವಾಗಿ ಗೌರವಪೂರ್ವಕವಾಗಿ ಸನ್ಮಾನಿಸುತ್ತಿದ್ದೇವೆ ಎಂದು ತಿಳಿಸಿದರು.
ಮುಂದಿನ ದಿನದಲ್ಲಿ ಇದೇ ರೀತಿ ಅವ್ರಿಗೆ ಉನ್ನತವಾದ ಹುದ್ದೆಗಳು ಸಿಗಲಿ ಅಂತ ನಾವು ಕೂಡ ಕೇಳ್ಕೊತೀವಿ. ಮತ್ತು ಮುಂದಿನ ದಿನದಲ್ಲಿ ಯಾವುದೇ ಕ್ಷೇತ್ರದಲ್ಲಿ MLA ಆಗಿ ಬರಲಿ ಅಂತ ನಾವು ಭಾರಿ ಖುಷಿ ಪಡ್ತೀವಿ.
ದಿನಾಂಕ 25-11-2025ರಂದು ಕಟ್ಟಡ ಕಾರ್ಮಿಕ ಸಂಘದ ಉದ್ಘಾಟನೆಗೆ ಆಹ್ವಾನಿಸುತ್ತಿದ್ದೇವೆ ಎಂದು ಸಂತೋಷ್, ಪ್ರಧಾನ ಕಾರ್ಯದರ್ಶಿ ಮತ್ತು ಮುಖಂಡರುಗಳು ಹಾಗೂ ಗ್ರಾಮ ಪಂಚಾಯತಿ ಸದಸ್ಯರಾದ ದೇವರಾಜ್ ಮತ್ತು ರಘುವೀರ್, ಸಿದ್ದಯ್ಯ ಅಧ್ಯಕ್ಷರು ಮತ್ತು ಪ್ರಸನ್ನ, ಮನು, ರಮೇಶ್, ರಂಗಸ್ವಾಮಿ, ಸತೀಶ್ ಸ್ವಾಮಿ, ಉಮೇಶ್ ಮುಂತಾದವರು ಹಾಜರಿದ್ದರು.
ಅಣ್ಣವ್ರನ್ನ ಪಕ್ಷ ಮತ್ತು ಅವರ ನಿಷ್ಠೆ ನೋಡಿ ಅಣ್ಣವ್ರಿಗೆ ಸಿದ್ದರಾಮಯ್ಯ ಸಾಹೇಬರು ಈಗ ಸ್ಟೇಟ್ ಜನರಲ್ ಸೆಕ್ರೆಟರಿ ಮಾಡಿದ್ದಾರೆ. ಅದು ನಮ್ಮ ಕಟ್ಟಡ ಕಾರ್ಮಿಕ ವಿಭಾಗಕ್ಕೆ, ಕಾರ್ಮಿಕ ವಿಭಾಗಕ್ಕೆ ಸಹಾಯ. ಹಾಗಾಗಿ ಅವ್ರಿಗೆ ನಮ್ಮ ಜೈ ಕನ್ನಡ ಮತ್ತು ಕಟ್ಟಡ ಕಾರ್ಮಿಕ ಸಂಘ ಮೈಸೂರು ಮತ್ತು ಚಾಮರಾಜ ಜಿಲ್ಲೆಯಿಂದ ಅವ್ರನ್ನ ಸನ್ಮಾನಿಸ್ತಾ ಇದ್ದೀವಿ.
ಸರ್ ನಮಸ್ತೆ.
ನಮಸ್ತೆ.
ಇವಾಗ ತಾನೇ ಜೈ ಕರ್ನಾಟಕ ಮತ್ತು ಅಸಂಘಟಿತ ಕಟ್ಟಡ ಕಾರ್ಮಿಕರ ಸಂಘದಿಂದ ತಮಗೆ ಸನ್ಮಾನಿಸಿದ್ದಾರೆ.
Thank you.
ತಾವು ಇದ್ರ ಬಗ್ಗೆ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ನಮಸ್ಕಾರ ಎಲ್ರಿಗೂ. ಹಾಗೂ ನಮ್ಮ ಮಾಧ್ಯಮ ಮಿತ್ರದವ್ರಿಗೆ ನಾನು ಭಾಳ ಆಭಾರಿ. ಹಾಗೂ ನಮ್ಮ ಗೆಳೆಯ ಸಂತೋಷ್ ಪಾಪ ಅವ್ರಿಗೆ ನನಗೆ ತುಂಬ ದಿನದಿಂದ ಕೇಳ್ಕೊತಾ ಇದ್ರು, ಬನ್ನಿ ಅಣ್ಣ ಬನ್ನಿ ಅಣ್ಣ, ಸ್ವಲ್ಪ ನಿಮ್ಮನ್ನು ಸನ್ಮಾನ ಮಾಡಬೇಕು ಅಂತ ಹೇಳ್ಬಿಟ್ಟು. ನನಗೆ ಸ್ವಲ್ಪ ಬೇರೆ ತೊಂದರೆ ಇರೋದ್ರಿಂದ ನಾನು ಬರೋದಕ್ಕಾಗ್ತಾ ಇರಲಿಲ್ಲ. ಇವ್ರು ಹೇಳ್ದಂಗೆ ನಾನೇನು ಅಂಥ ದೊಡ್ಡ ಕಾರ್ಯ ಏನು ಮಾಡಿಲ್ಲ, ಏನೋ ನನ್ನ ಕೈಲಾದಷ್ಟು ಬಡವರಿಗೆ ಸ್ವಲ್ಪ ಹೆಲ್ಪ್ ಮಾಡ್ತೀನಿ ಅಷ್ಟೇ ಹೊರತು ಅದು ಅಲ್ಪ ಸೇವೆ ಅಂತ ಹೇಳ್ಬೋದು. ಬಟ್ ನಾನು ಹೇಳಬೇಕು ಅಂತ ಹೇಳಿದ್ರೆ, ಕಾರ್ಮಿಕರು, ಕಟ್ಟಡ ಕಾರ್ಮಿಕರಾಗಲಿ ಅಥವಾ ಯಾವುದೇ ಕಾರ್ಮಿಕರಾಗಲಿ, ಶ್ರಮಜೀವಿಗಳು. ಆ ಶ್ರಮಜೀವಿಗಳಿಗೆ ಕರೆಕ್ಟಾಗಿ ಒಂದು ಇದು ಸಿಗಬೇಕು, ಅವ್ರಿಗೆ ನ್ಯಾಯ ದೊರಕಬೇಕು. ಎಲ್ಲಿ ಅಂತ ಹೇಳಿದ್ರೆ, ನಮ್ಮ ಸರ್ಕಾರದಲ್ಲಿ, ಎಸ್ಪೆಷಲಿ ಕಾಂಗ್ರೆಸ್ ಸಿದ್ದರಾಮಯ್ಯ ಅವ್ರ ಸರ್ಕಾರದಲ್ಲಿ ಹಾಗೂ ನಮ್ಮ ಮಂತ್ರಿಗಳಾದ ಸಂತೋಷ್ ಲಾಡ್ ಅವರು ಭಾಳ ಅವಿರತವಾಗಿ ಪ್ರಯತ್ನ.